ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕೀರ್ತಿ ಸಾಯಿಸೋಕೆ ಮುಂದಾದ್ಲ ಅಥವಾ ನಿರ್ಧಾರ ಬದಲಾಯ್ತಾ? ಎಂಟ್ರಿ ಆಗ್ತದೆ, ಹೊಸ ಪಾತ್ರದ ಎಂಟ್ರಿ ಏನಾಗ್ತದೆ, ಯಾರು ಅದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ವೈಷ್ಣವ್ನ ತರಾಟೆಗೆ ತಗೋತಾ ಇದ್ದಾರೆ. ಯಾಕಪ್ಪ ಈ ಕಡೆ ಕೀರ್ತಿ ಒಂದಲ್ಲ ಎರಡಲ್ಲ ಮೂರ್ ನಾಲ್ಕು ಪ್ರತಿಬಿಂಬ ಕೀರ್ತಿ ಮುಂದೆ ಬಂದು ನಿಂತಿದೆ. ಏನಾಗ್ತದೆ ಇಲ್ಲಿ? ಕೀರ್ತಿ ಇಲ್ಲ, ನನಗೂ ನ್ಯಾಯ ಸಿಗಬೇಕು, ಲಕ್ಷ್ಮಿಗೂ ನ್ಯಾಯ ಸಿಗಬೇಕು, ಇಬ್ರಿಗೂ ನ್ಯಾಯ ಸಿಗಬೇಕು ಅಂದರೆ ಖಂಡಿತ ಕಾವೇರಿ ಆಂಟಿನ ಮುಗಿಸ್ಬಿಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಿದ್ದಾಳೆ. ಆದರೆ ಅವಳು ಮುಗಿಸ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಏನು ಕಾವೇರಿ ಆಂಟಿನ ಮುಗಿಸ್ಬೇಕು ಅಂತ ಅನ್ಕೋತಿದ್ಯಾ ಅಂತ ಅವಳ ಒಂದು ಮನಸ್ಸು ಬಂದು ಹೇಳಿದ್ರೆ ಮತ್ತೊಂದು ಮನಸ್ಸು ಮುಗಿಸು ಅಂತ ಬಂದು ಹೇಳುತ್ತೆ. ಮಗ್ದೊಂದು ಮನಸ್ಸು, ಹೀಗೆ ಸುತ್ತಮುತ್ತ ನಾಲ್ಕು ಮನಸ್ಸುಗಳು ಅವಳ ಮುಂದೆ ಬಂದು ನಿಲ್ಲುತ್ತೆ. ನಾಲ್ಕು ಯೋಚನೆಗಳು ನಾಲ್ಕು ಮನಸ್ಸಾಗಿ ಮಾತನಾಡ್ತದೆ. ಈ ಕಡೆ ಕೀರ್ತಿಗೆ ಏನ್ ಮಾತಾಡ್ತಿದ್ಯಾ, ಇವಾಗ ನೀನು ಹೊರಡ್ತಿರೋದೇ ನಿನ್ಗೂ ಮತ್ತೆ ಲಕ್ಷ್ಮಿಗೂ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ನೀನೇನ್ ಮಾಡ್ತಿದ್ಯಾ, ನಿನ್ ಮೇಲೆ ಬಂದಿರೋದೇ ಕೊಲೆಗಾರ್ತಿ ಅನ್ನೋ ಅಪಾದ್ಯ. ಆದ್ರೆ ನೀನ್ ಅಂತವಳೆ, ನಾನು ಕೊಲೆ ಮಾಡೋವಳೆ ಅಂತ ಹೇಳಿ ಪ್ರೂವ್ ಮಾಡೋಕೆ ಹೋಗ್ತಿದ್ಯಾ, ಕಾವೇರಿಯವ್ರನ್ನ ಸಾಯಿಸೋಕೆ ಹೋಗ್ತಿದ್ಯಾ. ಅದ್ರ ಮುಖಾಂತರ ನೀನೊಬ್ಳು ಕೊಲೆಗಾರ್ತಿ ಅಂತ ಪ್ರೂವ್ ಮಾಡ್ಬೇಕು ಅನ್ನೋ ಇಚ್ಛೆ ನಿನ್ಗಿದೆ ಅಲ್ವಾ ಅಂತ ಹೇಳ್ತಿದ್ರೆ ಏನ್ ಮಾಡ್ತಿದ್ ಏನ್ ಮಾಡ್ತಿದ್ಯಾ, ಕೊಲೆಗಾರ್ತಿ ಅಂತ ಮತ್ತೆ ಪ್ರೂವ್ ಆಗ್ಬೇಕಾಗತ್ತೆ ನೀನು ಕಾವೇರಿ ಅವ್ರನ್ನ ಸಾಯಿಸಿದ್ರೆ ಅಂತ ಹೇಳ್ತಿದ. ಈ ಕಡೆ ಹೌದಲ್ವಾ, ನಿಜಾನೇ ಅಲ್ವಾ, ನಾನು ಕಾವೇರಿ ಆಂಟಿನ ಸಾಯಿಸ್ಬಿಟ್ರೆ ಇಲ್ಲಿ ಮತ್ತೆ ನಾನು ಕೊಲೆಗಾರ್ತಿ ಅಂತ ಆಗ್ಬಿಡ್ತೀನಿ ಅಂತ ಯೋಚನೆ ಮಾಡಿದ್ರೆ ಇಲ್ಲ, ನೀನು ಅನ್ಕೊಂಡಿದ್ದ ಆಲೋಚನೆ ನಿಜಾನೇ. ಆ ಕಾವೇರಿಗೆ ಬುದ್ಧಿ ಕಲಿಸ್ಲೇಬೇಕು. ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ, ನಿನ್ಗೂ ಲಕ್ಷ್ಮಿಗೂ ಅನ್ಯಾಯ ಆಗಿದೆ. ಅನ್ಯಾಯ ಸರಿ ತೂಗಿಸ್ಬೇಕು ಅಂದ್ರೆ ನೀನು ಮಾಡಲೇಬೇಕು ಅಂತ ಮತ್ತೊಂದು ಮನಸ್ಸು ಹೇಳ್ತಿದೆ. ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಅವರಮ್ಮ ಕಾಲ್ ಮಾಡ್ತಾರೆ. ಅಮ್ಮ ಕಾಲ್ ಮಾಡ್ತಿದ್ದಾರೆ. ಅಮ್ಮ ಹೇಗಮ್ಮ ನಿನ್ನ ಜೊತೆ ಮಾತಾಡಲಿ ಅಂತ ಕೀರ್ತಿ ಅನ್ಕೋತಿದ್ದಾಗೆ ಮತ್ತೊಂದು ಮನಸ್ಸು, ನಿಮ್ಮ ಅಮ್ಮನ ಮಾತು ಕೇಳಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂತ ಹೇಳ್ತಿದ್ರೆ, ಹೌದು ನಮ್ಮ ಅಮ್ಮನಿಗೆ ನಾನು ಮರ್ಯಾದೆನೇ ಕೊಡಲಿಲ್ಲ, ಅವ್ರ ಮಾತನ್ನ ನಂಬಲಿಲ್ಲ. ಅವ್ರಿಗೆ ಎಷ್ಟೆಲ್ಲ ಹೇಳಿದ್ರು ಆ ಕಾವೇರಿ ಆಂಟಿ ಬಗ್ಗೆ, ಆದರೆ ನಾನೇ ಅವ್ರ ಮಾತನ್ನ ನಂಬದೆ, ನನಗೆ ಹೇಗೆ ಬೇಕು ಹಾಗೆ ನಡ್ಕೊಂಡ್ಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಅನ್ಕೋತಾ ಇದ್ದಾರೆ. ಜೊತೆಗೆ ಈ ಕಡೆ ಮತ್ತೊಂದು ಮನಸ್ಸು ಕೂಡ ನಿಮ್ಮ ಅಮ್ಮನ ಮಾತನ್ನ ಕೇಳಬೇಕಾಗಿತ್ತು, ಏನು ಮಾಡ್ತಿದ್ಯಾ ಮಾತಾಡು, ಯಾವ ಮುಖ ಹೊತ್ಕೊಂಡು ಮಾತಾಡ್ತೀಯ ನೀನು, ಅಮ್ಮನ ಮಾತು ಕೇಳಿದ್ರೆ ಇಷ್ಟೆಲ್ಲ ಆಗ್ತಿದ್ಯಾ ಅಂತ ಮತ್ತೊಂದು ಮನಸ್ಸು ಹೇಳ್ತಿದೆ. ಜೊತೆಗೆ ಲಕ್ಷ್ಮಿಗೆ ಅನ್ಯಾಯ ಆಗಿದೆ ನಿನ್ನಿಂದ, ನೀನು ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಮತ್ತೊಂದು ಮನಸ್ಸು ಹೇಳುತ್ತೆ. ಹೀಗೆ ಎಲ್ಲ ಮನ್ಸುಗಳು ಅದು ಇದು ಇದು ಅದು ಅಂತ ನಾಲ್ಕಾರು ಆಲೋಚನೆಗಳು, ನಾಲ್ಕಾರು ಮನ್ಸುಗಳ ಮುಖಾಂತರ ಒಂದೇ ಬಾರಿಗೆ ಕೀರ್ತಿ ಮುಂದೆ ಮಾತಾಡ್ತಾ ಇದ್ರೆ ಕೀರ್ತಿಗೆ ಹುಚ್ಚಿಡ್ದಾಗ ಆಗ್ಬಿಡುತ್ತೆ. ತಕ್ಷಣ ಚೀರ್ ಬಿಡ್ತಾಳೆ. ನಂತರ ಇಲ್ಲಿ ಅಮ್ಮನ ಜೊತೆ ಮಾತನಾಡೋಕೆ ಮುಂದಾಗ್ತಿದ್ದಾಳೆ. ಸಾರಿ ಮಾಮ್, ನಿನ್ನ ಜೊತೆ ಮಾತಾಡೋ ಯೋಗ್ಯತೆ ನನಗಿಲ್ಲ, ನಿನ್ನ ಮಾತನ್ನ ನಾನು ಕೇಳಬೇಕಾಗಿತ್ತು, ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ದೆ ಬೇಬಿ, ನೀನು ಎಲ್ಲಿದ್ಯಾ ಅಂತ ಮೊದಲು ಹೇಳು ಅಂತ ಹೇಳ್ತಿದ್ರೆ ಬರೀ ಅಳ್ತಾ ಇದ್ದಾಳೆ ಹೊರತು ಎಲ್ಲಿದ್ದಾಳೆ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಬೇಬಿ, ನೀನು ಮಾತಾಡ್ತಿರೋದು ನೋಡಿದ್ರೆ ತುಂಬಾನೇ ಟೆನ್ಷನ್ ಆಗ್ತದೆ, ಎಲ್ಲಿ ಹೋಗಿದೆ ಏನು ಅಂತ ಗೊತ್ತಿಲ್ಲ, ಪ್ಲೀಸ್ ಎಲ್ಲಿ ಹೋಗಿದೆಯಾ ಹೇಳು ಅಂತ ಹೇಳ್ತಿದ್ರೆ ಈ ಕಡೆ ಮಾತಾಡದೆ ಕಾಲ್ ಕಟ್ ಮಾಡ್ತಿದ್ದಾರೆ. ಈ ಕಡೆ ಟೆನ್ಷನ್ ಶುರು ಆಗ್ತಾ ಇದೆ ಇಲ್ಲಿ ಅವರಮ್ಮ ಕಾರುಣಿ ಅವ್ರಿಗೆ. ಇತ್ತ ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ವೈಷ್ಣು ಕುಂಕುಮ ಹಚ್ಚಕ್ಕೆ ಹೋಗ್ತೀನಿ ಅಂತ ಹೇಳಿ ಕುಂಕುಮ ಹಚ್ಚಕ್ಕೆ ಹೋಗದೆ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ವಾಪಸ್ ಬಂದಿದ್ದಾರೆ. ಇದೇನ್ ವೈಷ್ಣವಣ್ಣ ಕುಂಕುಮ ಹಚ್ತೀನಿ ಅಂತ ಹೋಗಿ ಯಾಕೆ ವಾಪಸ್ ಬಂದಿದ್ದೀರಾ ಅಂತ ಗಂಗಕ್ಕ ಕೇಳ್ತಿದ್ದಾರೆ. ಇಷ್ಟೊತ್ತು ಕುಂಕುಮ ಕಳೆದೋಯ್ತು ಅಂತ ಯೋಚನೆ ಮಾಡ್ತಿದ್ರೆ, ಅಷ್ಟು ಕಷ್ಟಪಟ್ಟು ಪೂಜೆ ಮಾಡಿ ನಿಮ್ಮ ಹೆಂಡತಿಗೋಸ್ಕರ ಪೂಜೆ ಮಾಡಿ ತಂದಿರೋ ಕುಂಕುಮನ ನಿಮ್ಮ ಹೆಂಡತಿಗೆ ಹಾಕ್ದೆ ಇಷ್ಟೊಂದು ಕಷ್ಟ ಪಡ್ತಿದ್ರಲ್ವಾ, ಹೋಗಿ ಕುಂಕುಮ ಹಚ್ಚಿ ಲಕ್ಷ್ಮಕ್ಕ ಹುಷಾರಾಗೋದಿಲ್ವಾ, ಅದನ್ ಬಿಟ್ಟು ಯಾಕೆ ಈ ರೀತಿ ನಿಂತ್ಕೊಂಡಿದ್ದೀರಾ ಅಂತ ಕೇಳ್ತಿದ್ರೆ ಈ ಕಡೆ ವೈಷ್ಣು ಅದು ಕುಂಕುಮ ಹಚ್ಚಿದ್ರೆ ಇನ್ನೇನಾದ್ರೂ ಆಗ್ಬಿಡುತ್ತೇನೋ ಅನ್ನೋ ಭಯ, ಎಚ್ಚರ ಆಗ್ಲಿಲ್ಲ ಅಂದ್ರೆ ಏನ್ ಮಾಡುದು ಅಂತ ಹೇಳ್ತಿದ್ದಾನೆ ವೈಷ್ಣವ್, ಹೆದರುತ್ತಿದ್ದಾನೆ. ಹಾಗಾಗಿ ಕುಂಕುಮ ಹಚ್ಚದೆ ಹಿಂದೆ ಮುಂದೆ ನೋಡ್ತಿರೋದು. ಅದಕ್ಕೆ ಇಲ್ಲಿ ಕುಸುಮ ಅವರು ಎಚ್ಚರ ಆಗೋದಿಲ್ಲ. ಯಾಕೆ ಎಚ್ಚರ ಆಗ್ತಾಳೆ? ನೀನ್ ಕುಂಕುಮ ಹಚ್ಚದ್ ಮಾತ್ರಕ್ಕೆ ಅವಳು ಎಚ್ಚರ ಆಗ್ಬಿಡ್ಬೇಕಾ ಏನು? ಹಾಗಿದ್ರೆ ಟ್ರೀಟ್ಮೆಂಟ್ ಡಾಕ್ಟರ್ ಇದೆಯಲ್ಲ, ಯಾಕೆ ಬೇಕಾಗಿತ್ತು ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ ದೊಡ್ಡಮ್ಮ ನೀವು ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು, ಅಕ್ಕ ಇಷ್ಟೊತ್ತು ಇಡ್ಡನ್ ಟೆನ್ಷನ್, ನಿನ್ನ ಒಂದು ಮಾತು ಕೇಳಿ ಹಾಗೆ ಮನ್ಸು ನಿರಾಳ ಆಗ್ಬಿಡ್ತು ಅಂತ ಖುಷಿ ಪಡ್ತಿದ್ದಾರೆ. ಹೌದು, ನಾನು ನಿಜಾನೇ ಹೇಳ್ತಿದ್ದೀನಿ ಅಂದಾಗ ನೀವೇ ಅಲ್ವಾ ದೊಡ್ಡಮ್ಮ ಕುಂಕುಮ ಹಚ್ಚಿ ಅಂತ ಹೇಳಿದ್ದು ಅಂದಾಗ ನೀನು ಕಷ್ಟಪಟ್ಟು ದೇವ್ ಪೂಜೆ ಮಾಡಿದ್ದೀನಿ ಲಕ್ಷ್ಮಿಗೋಸ್ಕರ ಅಂದ್ರೆ ಪೂಜೆ ಮಾಡಿದ್ದೀನಿ ಅಂತ ಹೇಳಿದ್ದಲ್ವಾ, ಅದಕ್ಕೆ ಕುಂಕುಮ ಹಚ್ಚು ಅಂತ ಹೇಳ್ದೆ ಹೊರತು ಹಚ್ಚದ್ ಮಾತ್ರಕ್ಕೆ ಲಕ್ಷ್ಮಿ ಎತ್ ಕುತ್ಕೋತಾಳೆ ಅಂತ ಹೇಳಿದ್ನ? ಖಂಡಿತ ಅದೆಲ್ಲ ಸಾಧ್ಯನೇ ಇಲ್ಲ, ಲಕ್ಷ್ಮಿ ಎತ್ ಕುತ್ಕೊಳ್ಳೋದು ಇಲ್ಲ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ ದೊಡ್ಡಮ್ಮ, ಯಾಕೆ ಏನೇನೋ ಮಾತಾಡ್ತಿದ್ರ ಅಂದಾಗ ನಾನೇನೋ ಏನೇನೋ ಮಾತಾಡ್ತಿಲ್ಲಪ್ಪ, ನಾನು ಹೇಳೋ ಎಲ್ಲಾ ಪಾಯಿಂಟ್ಗೂ ಕೂಡ ಪಾಯಿಂಟ್ ಇಟ್ಕೊಂಡೇ ಮಾತಾಡ್ತೀನಿ, ನಾನೇನ್ ನಿಮ್ಮ ಅಮ್ಮ ಅಲ್ಲ ಏನೇನೋ ಮಾತಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಅಮ್ಮನೇ ನಿಂಗೆ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಏನ್ ಅನ್ಕೊಂಡಿದ್ಯಾ ಲಕ್ಷ್ಮಿನ ನೀನು? ಜವಾಬ್ದಾರಿ ಅಷ್ಟೇ ಅಲ್ವಾ ಅಂದಾಗ ಹೌದು ಲಕ್ಷ್ಮಿ ನನ್ನ ಜವಾಬ್ದಾರಿ, ಅವ್ರನ್ನ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಂತ ಹೇಳ್ತಿದ್ರೆ ನೀನ್ ಏನ್ ಮಾಡ್ತಿದ್ಯಾ, ಏನ್ ಮಾಡ್ಬೇಕು ಅದನ್ನ ಮಾಡ್ತಿಲ್ಲ, ಏನೇನೋ ಮಾಡಿದ್ರೆ ಏನ್ ಪ್ರಯೋಜನ, ಏನ್ ಬೇಕೋ ಅವಳು ಎಚ್ಚರ ಆಗೋಕೆ ಅದನ್ನ ಮಾಡಪ್ಪ, ಅದನ್ ಬಿಟ್ಟು ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಎಚ್ಚರ ಆಗೋದಿಲ್ಲ, ಏನ್ ಕತೆ ಪುರಾಣ ನಡೀತಾ ಇದೆಯಾ ಇಲ್ಲಿ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ ದೊಡ್ಡಮ್ಮ ನೀನು, ನೀವು ನನ್ಗೇನ್ ಮಾಡ್ತಿದ್ರು ಸರಿಯಾಗಿ ಅದನ್ನೇ ಮಾಡ್ತಿದ್ದೀನಿ, ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತಿದ್ದೀನಿ ಅಂದಾಗ ಹೌದು ಮೊದ್ಲು ಹೇಳು, ನೀನ್ ಯಾಕೆ ದೇವಸ್ಥಾನಕ್ಕೆ ಹೋಗಿ ಇಷ್ಟೆಲ್ಲ ಕಷ್ಟಪಟ್ಟು ದೇವ್ರಿಗೆ ಅಭಿಷೇಕ ಮಾಡಿ ಅಷ್ಟು ಕಷ್ಟವಾದ ಪೂಜೆನ ಪೂರೈಸಿ ಕುಂಕುಮ ತಗೊಂಡ್ ಬಂದೆ ಅನ್ನೋದನ್ನ ಮೊದಲೇ ಹೇಳು ಅಂತ ಕೇಳ್ತಿದ್ರೆ ಯಾಕೆ ಅಂದ್ರೆ ಲಕ್ಷ್ಮಿಯವರು ಹುಷಾರಾಗ್ಬೇಕು ಅಂತ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಯಾರಿಗೋಸ್ಕರ ಮಾಡಿದ್ಯಾ, ಲಕ್ಷ್ಮಿಗೋಸ್ಕರ ಮಾಡಿದ್ಯಾ ಅಂತ ತಾನೇ ಹೇಳ್ತಿದ್ಯಾ ಅಂದಾಗ ಹೌದು ಲಕ್ಷ್ಮಿಗೋಸ್ಕರ ಮಾಡಿದೀನಿ ಅಂದಾಗ ಲಕ್ಷ್ಮಿಗೋಸ್ಕರ ಅಲ್ಲ, ಮೊದಲು ನೀನು ನಿನಗೋಸ್ಕರ ಏನಾದ್ರೂ ಮಾಡು, ಆಗ ಲಕ್ಷ್ಮಿ ತಟ್ಟಂತ ಎತ್ ಕುತ್ಕೋತಾಳೆ ಅಂತಿದ್ದಾರೆ. ಏನ್ ಮಾತಾಡ್ತಿದ್ರ ದೊಡಮ್ಮ, ಲಕ್ಷ್ಮಿ ನನ್ನ ಜವಾಬ್ದಾರಿ, ಅದನ್ನ ನಾನು ಮಾಡ್ಬೇಕಾಗಿರೋದು ನನ್ನ ಧರ್ಮ ಅಲ್ವಾ, ಅವ್ರು ಹುಷಾರಾಗ್ಬೇಕು, ಅದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ನೋಡು, ನಿನ್ಗೆ ನಿಂದಲ್ಲ ತಪ್ಪು, ಈ ಕಾವೇರಿದ್ದು ತಪ್ಪು. ಅವಳು ನಿನ್ಗೆ ಮೊದಲೇ ಬುದ್ಧಿ ಹೇಳಿ ಹದ ತಂದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಅವಳು ರೆಡಿ ಆಗ್ಬಿಟ್ಟು ಮೇಕಪ್ ಮಾಡ್ಕೊಂಡು ಮ್ಯಾಚಿಂಗ್ ಜ್ಯುವೆಲರೀಸ್ ಹಾಕೊಂಡು ಸೀರೆ ಹಾಕೊಂಡು ಇರೋದಷ್ಟೇ ಕೆಲಸ, ಇನ್ನೇನ್ ಮಾಡ್ತಾಳೆ ಅವಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಸರಿಯಾಗಿ ಹೇಳ್ತಿದ್ರ ಆ ಕುಸುಮಮ್ಮ, ನೀವು ನೀವೇ ಸರಿ ಪಾಠ ಕಲ್ಸೋಕೆ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ಜೊತೆಗೆ ನೋಡು ವೈಷ್ಣವ್, ಮೊದಲು ನೀನು ನಿನಗೋಸ್ಕರ ಮಾಡ್ಬೇಕು, ಆಗ ಮಾತ್ರ ಲಕ್ಷ್ಮಿ ಕುತ್ಕೋತಾಳೆ, ಅದನ್ ಬಿಟ್ಟು ಕುಂಕುಮ ಹಚ್ಚಿದ್ರೆಲ್ಲ ಕುತ್ಕೊಳ್ಳೋದಿಲ್ಲ ಅವಳು ಅಂತ ಹೇಳ್ತಿದ್ದಾರೆ. ನಿಜ ಹೇಳು, ಅವಳಿಗೋಸ್ಕರ ನೀನ್ ಯಾಕಪ್ಪ ಮಾಡ್ಬೇಕು, ಗಂಡ ಆಗ್ಬಿಟ್ಟು ಮಾತ್ರಕ್ಕೆ ಇದನ್ನೆಲ್ಲ ಮಾಡ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ಇಲ್ಲ ಅಲ್ವಾ? ಅಂದ್ಮೇಲೆ ನೀನ್ ಯಾಕೆ ಮಾಡ್ತೀಯಾ, ಅವಳಿಗೋಸ್ಕರ ಯಾಕೆ ಮಾಡ್ಬೇಕು ನೀನು ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆ ಹಾಕಿ ಈ ಕಡೆ ವೈಷ್ಣವ್ ಮನ್ಸಲ್ಲಿರೋ ಭಾವನ ತೆಗ್ಸೇ ಬಿಡ್ತಾರೆ. ಯಾಕಂದ್ರೆ ಅವ್ರು ನನ್ನ ಹೆಂಡತಿ ಅಂತ, ಹೆಂಡತಿ ಆಗಿದ್ ಮಾತ್ರಕ್ಕೆ ಯಾಕೆ ಮಾಡ್ಬೇಕು ಅಂತ ಕೇಳ್ತಿರೋದು ಅಂದಾಗ ಅವ್ರು ನನ್ನ ಜೀವನ ಅಂತ ಹೇಳ್ತಿದ್ದಾನೆ. ಈ ಕಡೆ ಎಲ್ಲ ಕೂಡ ಚೆನ್ನಾಗಿದ್ದಾರೆ. ಕಾವೇರಿಯವರು ಶಾಕ್ ಆಗ್ತಿದ್ದಾರೆ. ಲಕ್ಷ್ಮಿ ನನ್ನ ಜೀವನ, ನಾನು ಅವ್ರನ್ನ ಇಷ್ಟಪಡ್ತೀನಿ, ಅವರೇ ನನ್ನ ಪ್ರಾಣ, ನಾನು ಅವ್ರನ್ನ ಲವ್ ಮಾಡ್ತಿದ್ದೀನಿ ಅಂತ ವೈಷ್ಣವ್ ಹೇಳೇ ಬಿಡ್ತಾನೆ.
ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಈ ಕಡೆ ಕುಸುಮ ಅವರು ಕೂಡ ನಗ್ತಾ ಇದ್ದಾರೆ. ಆದ್ರೆ ಕಾವೇರಿ ಅವರಂತೂ ಶಾಕ್ ಆಗಿದ್ದಾರೆ. ಏನಕ್ಕ ಇಷ್ಟೊತ್ತು ನೀನು ಒಳ್ಳೆ ಕೆಲಸ ಮಾಡ್ತಿದ್ಯಾ ಅನ್ಕೊಂಡ್ರೆ ಮತ್ತೆ ತಂದಿಟ್ಯಲ್ಲ, ಏನು ನನ್ನ ಜೊತೆ ಇರೋರೇ ನನಗೆ ಶತ್ರು ಆಗ್ಬಿಡ್ತಾರ, ಇದು ಏನಪ್ಪ ಇದು, ಅಕ್ಕ ಬೇಕು ಬೇಕು ಅಂತ ಈ ರೀತಿ ಮಾಡಿದ್ಲ ಏನು ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಕಾವೇರಿಯವರ ತಲೆ ಕೆಟ್ಟ ಹೋಗ್ತದೆ. ನಂತರ ನೋಡಿದ್ರ ಕುಸುಮಮ್ಮ, ಇಷ್ಟು ದಿನ ನಾವು ಹೇಳ್ತಿದ್ರು ಕೂಡ ನಮ್ಗೆ ಯಾರಿಗೂ ಇದು ಓಡ್ಲೇ ಇಲ್ಲ, ಆದ್ರೆ ನೀವು ಒಮ್ಮೆಲೆ ವೈಷ್ಣವಣ್ಣನ ಮನ್ಸಲ್ಲಿರೋದನ್ನ ಹೇಗೆ ಬಾಯ್ ಬಿಚ್ಚಿಸ್ಬಿಟ್ರಿ ಅಂತ ಗಂಗಕ್ಕ ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ ನೋಡಿದ್ಯಾ ನಿನ್ ಮನ್ಸಲ್ಲಿರೋ ಭಾವ ಆಚೆ ಬಂತು ಗೊತ್ತಾ, ನಾನು ನಿನ್ನನ್ನು ನಂಬೇನೆ, ಲಕ್ಷ್ಮಿನ ನಿನ್ಗೆ ಮದುವೆ ಮಾಡಿಸಿದ್ದು, ಲಕ್ಷ್ಮಿ ತುಂಬಾ ಸೀದಾ ಸಾದಾ ಹುಡುಗಿ, ಅವಳು ಚಿಕ್ಕದ್ರಿಂದ ನನ್ನ ರೀತಿನೇ ತನ್ನವ್ರಿಗೋಸ್ಕರ ಬದುಕಿ ಬಾಳಿದಾಳೆ, ಅವಳು ಯಾರಿಂದ ಕೂಡ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಭಾಗ್ಯ ಹತ್ರ ಹೇಳಿದ್ದು ಒಂದೇ, ನನ್ನ ಗಂಡ ನನ್ನ ತುಂಬಾ ಪ್ರೀತಿ ಮಾಡ್ಬೇಕು ಅಂತ. ಆಕೆ ನೀನೊಬ್ಳು ಜೊತೆಲಿದ್ದು ನಿನ್ನ ಪ್ರೀತಿ ಅವಳಿಗೆ ಸಿಕ್ಕಿದ್ರೆ ಅವಳು ಏನ್ ಬೇಕಿದ್ರು ಎದುರಿಸ್ತಾಳೆ, ಎಷ್ಟು ಕಷ್ಟ ಬೇಕಿದ್ರು ಅನುಭವಿಸ್ತಾಳೆ. ಆದ್ರೆ ಅವಳು ಎಕ್ಸ್ಪೆಕ್ಟ್ ಮಾಡೋದು ನಿನ್ನ ಪ್ರೀತಿ ಮಾತ್ರ, ನೀನ್ ಪ್ರೀತಿ ಕೊಡ್ತೀಯ ಅನ್ನೋ ನಂಬಿಕೆ ಮೇಲೇನ. ಕೀರ್ತಿನ ನೀನು ಲವ್ ಮಾಡ್ತಿದ್ಯಾ ಅನ್ನೋ ವಿಷಯ ನನಗೆ ಗೊತ್ತಿದ್ರು ಕೂಡ ಲಕ್ಷ್ಮಿನ ನಿನ್ ಜೊತೆ ಮದ್ವೆ ಮಾಡಿಸಿದ್ದು, ಅದನ್ನ ನೋಡ್ಕೊಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ನೋಡಿದ್ಯಾ ನಿನ್ ಮನ್ಸಲ್ಲಿ ಅವಳ ಬಗ್ಗೆ ಎಷ್ಟು ಪ್ರೀತಿ ಇದೆ, ಆದ್ರೆ ನಿನ್ ಮನ್ಸಲ್ಲಿ ಪ್ರೀತಿ ಇದ್ರು ಅದು ನಿನ್ಗೆ ಗೊತ್ತಾಗ್ತಾ ಇರ್ಲಿಲ್ಲ, ನಿನ್ಗೆ ಕಸಿವಿಸಿ ಆಗ್ತಿತ್ತು, ಒಪ್ಕೊಳ್ಳೋದು ಕಷ್ಟ ಆಗ್ತಿತ್ತು, ಅಂಜಿಕೆ ಆಗ್ತಾ ಇತ್ತು. ಈಗ್ಲಾದ್ರೂ ಅರ್ಥ ಮಾಡ್ಕೊ, ನೀನು ಕುಂಕುಮ ಇಡೋದಲ್ಲ, ಹೋಗ್ಬಿಟ್ಟು ಪ್ರೀತಿಯಿಂದ ಅವ್ರ ಮೇಲೆ ಅವಳ ಮೇಲೆ ಇರೋ ಪ್ರೀತಿನ ವ್ಯಕ್ತಪಡಿಸಿದ್ರೆ ಅವಳೇ ಎದ್ದು ಕುತ್ಕೋತಾಳೆ ಅಂತಿದ್ದಾರೆ. ಇದನ್ನೇ ಕುಸುಮಮ್ಮ ನಾನು ಅಷ್ಟೊತ್ತಿಂದ ಹೇಳ್ತಿದ್ರೆ ವೈಷ್ಣವಣ್ಣಂಗೆ ಅರ್ಥನೇ ಆಗ್ತಿಲ್ಲ, ಹೇಳಿದ್ರು ಕೂಡ ಕರ್ ಅರ್ಥ ಆಗ್ತಿಲ್ಲ ಅಂತ ಸರಿಯಾಗಿ ಹೇಳ್ತಿದ್ಯಾ, ನೀನ್ ಏನ್ ಹೇಳ್ಬೇಕು, ಕರ್ಕೊಂಡು ಹೋಗಿ ಅವ್ನಿಗೆ ಸರಿಯಾಗಿ ಪಾಠ ಮಾಡು, ಏನ್ ಮಾಡ್ಬೇಕು ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಗಂಗಕ್ಕ ಹೋಗಿದ್ದ ವೈಷ್ಣವನ ಕರ್ಕೊಂಡು ಹೋಗಿ ಹೇಗೆ ಪ್ರೀತಿ ಮಾಡಿ ಮಾತಾಡ್ಬೇಕು, ಲಕ್ಷ್ಮಕ್ಕನ ಎದುಳಿಸ್ಬೇಕು ಅಂತ ಎಲ್ಲ ಕೂಡ ಹೇಳ್ಕೊಡ್ತಾರೆ. ನಂತರ ಹೂವಿನ ಬೊಕೆನ ತಂದು ಇಡೀ ಆ ಒಂದು I C U ವಾರ್ಡ್ನ ಅಲಂಕಾರ ಮಾಡಿ ಇಲ್ಲಿ ಲಕ್ಷ್ಮಿನ ಎಚ್ಚರ ಮಾಡೋದಕ್ಕೆ ಆಲ್ರೆಡಿ ಪ್ರೋಸೆಸ್ ಶುರು ಆಗ್ತಾ ಇದ್ರೆ ಈ ಕಡೆ ಎಲ್ಲ ಕೂಡ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಸುಪ್ರೀತಾ ಎಲ್ರಿಗೂ ಖುಷಿ ಆಗ್ತಿದ್ರೆ ಕಾವೇರಿ ಅವ್ರಿಗೆ ಕಸಿವಿಸಿ ಆಗ್ತಿದೆ, ಎಲ್ಲಪ್ಪ ಕೀರ್ತಿಯ ಕೀರ್ತಿ ಎಲ್ಲೂ ಹೋದ್ಲು, ಫೋನ್ ಬೇರೆ ಕಾಲ್ ರಿಸೀವ್ ಮಾಡ್ತಿಲ್ಲ, ಏನು ಮಾಡಲಿ, ಎಲ್ಲ ಕೂಡ ನಂಗೆ ಉಲ್ಟಾ ಹೊಡಿತಿದ್ಯಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಕುಸುಮ ಅವ್ರು ಕೂಡ ನೋಡು ಕಾವೇರಿ ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ, ಲಕ್ಷ್ಮಿ ತುಂಬಾನೇ ಒಳ್ಳೆ ಹುಡುಗಿ, ಅವಳನ್ನ ನೀನು ಪ್ರೀತಿಸು, ನಿನ್ನ ಮಗ ಸೊಸೆ ಚೆನ್ನಾಗಿರುವ ಹಾಗೆ ನೋಡು, ನನ್ಗೆ ಅರ್ಥ ಆಗುತ್ತೆ ನಿನಗೆ ನಿನ್ನ ಮಗ ಎಲ್ಲಿ ಕಳೆದೋಗ್ಬಿಟ್ಟಾಗ ನಿಮ್ಮ ಅತ್ತೆ ಮಾತು ನಿಜ ಆಗುತ್ತೆ ಅಂತ ಭಯ ಆಗ್ತಿದೆ, ಆದ್ರೆ ಅವಳು ಮಾಡಿರೋ ಪುಣ್ಯ, ಲಕ್ಷ್ಮಿ ಮಾಡಿರೋ ಪುಣ್ಯ ನಿನ್ಗಿರೋ ಶಾಪ ಎಲ್ಲ ನಿವಾರಣೆ ಮಾಡುತ್ತೆ. ಸುಮ್ಮನೆ ವಿನಾಕಾರಣ ಏನೇನೋ ಅನ್ಕೊಂಡು ಹೆದರ್ಕೊಂಡು ಅವ್ರನ್ನ ದೂರ ಮಾಡೋ ಪ್ರಯತ್ನ ಮಾಡಬೇಡ, ಆಕೆ ತುಂಬಾನೇ ಒಳ್ಳೆ ಹುಡುಗಿ, ನಾನಿದ್ದೀನಿ ಅವಳು ಪರ ಅಂತ ಕುಸುಮ ಅವರು ಕಾವೇರಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ನಂತರ ತನ್ನ ಮಗಳು ಕಾಲ್ ಕಟ್ ಮಾಡ್ತಿದ್ದಾಗೆ ಆ ಕಡೆ ಕಾರುಣ್ಯ ಅವ್ರಿಗೆ ಟೆನ್ಷನ್ ಆಗಿದೆ. ಇಲ್ಲ ಇದೇ ಸರಿಯಾದ ಸಮಯ ರಘುನ ಕರ್ಸೋದಕ್ಕೆ, ರಘು ಬರಲೇಬೇಕು ಈ ಸಿಚುವೇಶನ್ ಅಲ್ಲಿ ಅಂತ ಹೇಳ್ತಿದ್ದಾರೆ. ಫೈನಲಿ ಕೀರ್ತಿಯ ತಂದೆ ಎಂಟ್ರಿ ಕೊಡ್ತಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆಗ್ತಿದ್ರೆ ಈ ಕಡೆ ಎಲ್ಲ ಡೆಕೋರೇಷನ್ ಮಾಡಕ್ ಬಂದ್ರೆ ಇಲ್ಲಿ ಡಾಕ್ಟರ್ ನರ್ಸ್ ಬಂದಿದೆ, ಏನ್ ಮಾಡ್ತಿದ್ರ ನೀವು, ಇಡೀ ಫ್ಯಾಮಿಲಿ ಇಲ್ಲಿದ್ದೀರಾ, ಯಾಕಿದ್ದೀರಾ ಅಂತ ಕೇಳ್ತಿದ್ರೆ ನಮ್ಮ ಮಗಳು ಹುಷಾರಿಲ್ಲ ಅನ್ನೋದಲ್ಲ, ಆಗಿದ್ದಿದ್ರೆ ಇಬ್ರು ಇರ್ತಿದ್ವಿ, ಅವಳ ಜೀವಕ್ಕೆ ಅಪಾಯ ಇದೆ, ಅದಕ್ಕೆ ಎಲ್ಲ ಇದೀವಿ ಅಂತಾರೆ. ಇದೇನಿಲ್ಲ ಫ್ಲವರ್ಸ್ ಡೆಕೋರೇಷನ್ ಏನು ಇದು ಯಾವ್ದು ಕೂಡ ಅಲೂ ಇಲ್ಲ ಅಂತಿದ್ದಾರೆ. ಈ ಕಡೆ ಅದನ್ನೆಲ್ಲ ಮಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತ ಡಾಕ್ಟರ್ ಹೇಳಿದ ತಕ್ಷಣ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಲಕ್ಷ್ಮಿ ಎಚ್ಚರ ಆಗ್ತಾಳ ಇಲ್ವಾ, ಈ ಕಡೆ ರಘುವೀರ್ ಪಾತ್ರಧಾರಿಯಾಗಿ ಯಾರು ಬರಬಹುದು, ಇಲ್ಲೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿಬೇಡಿ.